ಸಾಸ್ ಬಿ ಕಭಿ ಬಹು ಥಿ ಅನ್ನೋ ಹಾಗೆ ಈಗ ಯಾವುದೇ ಅಧಿಕಾರದ ಪದವಿಯಲ್ಲಿಲ್ಲದ ಮಾಜಿ ಕೇಂದ್ರ ಸಚಿವೆ Smriti Irani ತಾನೂ ಕೂಡ ಒಂದು ಕಾಲದಲ್ಲಿ ನಾಯಕಿ ಆಗಿದ್ದೆ ಅಂತ ಹೇಳ್ಕೊಳ್ಬೇಕಾದ ಸ್ಥಿತಿ ಬಂದಿದ್ಯಾ? ಅಥವಾ ಹಾಗಂತ ಜನ ತನ್ನ ಬಗ್ಗೆ ಆಡ್ಕೊಳ್ಳೋಕೆ ಶುರು ಮಾಡಬಹುದು ಅನ್ನೋ ಭಯ ಇರಾನಿಯನ್ನ ಕಾಡತೊಡಗಿದ್ಯಾ? ಅದಕ್ಕಾಗಿಯೇ ಅವರು ಈಗ ಪದವಿಯಲ್ಲಿಲ್ಲದ ತಮ್ಮ ಸ್ಥಿತಿ ಬಗ್ಗೆ ಕೇಳಿದ್ರೆ ತನ್ನನ್ನ ಸಚಿನ್ ತೆಂಡೂಲ್ಕರ್ ಜೊತೆ ಹೋಲಿಕೆ ಮಾಡ್ಕೊಳ್ತಿದ್ದಾರಾ? ತಾನು ರಾಜಕೀಯವಾಗಿ ಪ್ರಭಾವಿ ಅಂತ ಸಚಿನ್ ತೆಂಡೂಲ್ಕರ್ ಪ್ರತಿಭೆಯೊಂದಿಗೆ ತಮ್ಮನ್ನ ಹೋಲಿಸಿಕೊಳ್ಳುವ ಮೂಲಕ ತೋರಿಸ್ಕೊಳ್ಳೋಕೆ ಅವರು ನೋಡ್ತಿದ್ದಾರಾ? ಅಷ್ಟಕ್ಕೂ ಅವರು ಸಚಿನ್ ತೆಂಡೂಲ್ಕರ್ ಜೊತೆ ತಮ್ಮನ್ನ ಹೋಲಿಕೆ ಮಾಡ್ಕೊಳ್ತಿರೋದು ಸರಿನಾ? ಚುನಾವಣೆಯಲ್ಲಿ ಸೋತ್ರು Modi ಸರ್ಕಾರದ ಮೂರನೇ ಅವಧಿಯಲ್ಲಿ ಕೆಲವು ನಾಯಕರನ್ನ ಸಚಿವರನ್ನಾಗಿ ಮಾಡಲಾಯಿತು. ಆ ಪೈಕಿ ಕಾಂಗ್ರೆಸ್ನಿಂದ ಬಂದವರು ಇದ್ದಾರೆ. ಆದರೆ ಮಾಜಿ ಕೇಂದ್ರ ಸಚಿವೆ Smriti Irani ಅವರನ್ನ ಮೂರನೇ ಬಾರಿಗೆ Modi ಸಂಪುಟಕ್ಕೆ ಸೇರಿಸಿಕೊಳ್ಳಿಲ್ಲ. Smriti Irani ಅವರಿಗೆ ರಾಜಸ್ಥಾನದಲ್ಲಿ ಈ ಬಗ್ಗೆನೇ ಪ್ರಶ್ನೆ ಎದುರಾಯಿತು. ಲೋಕಸಭೆ ಚುನಾವಣೆಗೆ ಸ್ವಲ್ಪ ಮೊದಲು ಕಾಂಗ್ರೆಸ್ ಅನ್ನ ತೊರೆದು BJP ಗೆ ಸೇರಿದ ರವನೀತ್ ಸಿಂಗ್ ಬಿಟ್ಟು ಲೋಕಸಭೆ ಚುನಾವಣೆಯಲ್ಲಿ ಸೋತ್ರು. ಆದರೆ ಅವರನ್ನ Modi ತಮ್ಮ ಸಂಪುಟದಲ್ಲಿ ಸಚಿವರನ್ನಾಗಿ ಸೇರಿಸಿಕೊಂಡಿದ್ದನ್ನ ಇರಾನಿ ಎದುರು ಪ್ರಸ್ತಾಪ ಮಾಡಲಾಯಿತು. ಅಮೇಥಿಯಲ್ಲಿ ಸೋತ ನಿಮಗೆ ಸಂಪುಟದಲ್ಲಿ ಯಾವುದೇ ಸ್ಥಾನ ನೀಡಲಿಲ್ಲ, ನೀವು ಇಪ್ಪತ್ತೈದು ವರ್ಷಗಳಿಂದ BJP ಯೊಂದಿಗೆ ಮತ್ತು ಸಂಘದೊಂದಿಗೆ ಸಂಬಂಧ ಹೊಂದಿದ್ದೀರಿ ಅನ್ನೋ ಪ್ರಶ್ನೆ ಬಂತು. ವಿಶೇಷ ಅಂದ್ರೆ ಒಂದೆರಡು ವರ್ಷಗಳ ಹಿಂದೆ ಇದೇ Smriti Irani ಜೊತೆ ಜಿಲ್ಲಾ ಕೇಂದ್ರಗಳ, ತಾಲೂಕು ಕೇಂದ್ರಗಳ ಪತ್ರಕರ್ತರು ಮಾತಾಡೋದು ದುಸ್ತರ ಆಗಿತ್ತು. ಅಧಿಕಾರದ ಮದ ಅದೆಷ್ಟಿತ್ತು ಅಂತಂದ್ರೆ ಪ್ರಶ್ನೆ ಕೇಳಿದ ಪತ್ರಕರ್ತನಿಗೆ ನಿನ್ನ ಉದ್ಯೋಗವನ್ನೇ ಕಿತ್ಕೊಳ್ತೀನಿ, ನಿನ್ನ ಮಾಲೀಕರಿಗೆ ಫೋನ್ ಮಾಡ್ತೀನಿ ಅಂತ ಬೆದರಿಕೆ ಹಾಕ್ತಿದ್ರು.
लेकिन मैम अगर आप इस क्षेत्र में आई हैं तो फिर
आप मेरे क्षेत्र के लोगों का अपमान मत करिए।
दो शब्द बोल दिया दीदी, दो शब्द बोल दीजिए।
नहीं मैम, आप आप
और भैया, जो मेरे क्षेत्र का अपमान करते पत्रकार होते हुए, उसकी
नहीं नहीं
नहीं नहीं नहीं, बिल्कुल
क्या बात
आपके क्षेत्र का अपमान नहीं हो रहा, लेकिन आप पहली बार ऐसा कर रही हैं तो इसलिए आपसे मैं कह रहा हूँ।
क्या पहली बार
मतलब आप दो शब्द बोलना नहीं चाह रही हैं।
दो शब्द बोल दिए दीदी, दो शब्द।
आप अगर मेरे क्षेत्र का अपमान करेंगे भैया तो मैं आपके मालिकाना उनको फोन करके कहूंगी, पत्रकार को अधिकार नहीं क्षेत्र की जनता का अपमान करे।
नहीं मैं जब कोई कोई नहीं, कोई अपमान नहीं हो रहा है
भरत अग्रवाल जी है ना, मैं करूंगी फोन और कहूंगी सलोन विधानसभा क्षेत्र अमेठी लोकसभा क्षेत्र का हिस्सा है, मेरे क्षेत्र की जनता का अपमान मत करिए।
जी जी जी।
आप होंगे बड़े रिपोर्टर, लेकिन आपको जनता का अपमान करने का अधिकार नहीं है।
दीदी। तो हम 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 लोग दो शब्द बोलने के लिए।
आइंदा मेरे क्षेत्र की जनता का अपमान मत कीजिएगा भैया, आगे से मेरी क्षेत्र की जनता का अपमान मत करिएगा। मैं बहुत प्यार से निवेदन कर रही हूँ।
ಈಗ ಎರಡೇ ವರ್ಷಗಳ ಬಳಿಕ ಅದೇ Smriti Irani ಸಚಿವೇನೂ ಅಲ್ಲ, ಸಂಸದೇನೂ ಅಲ್ಲ, BJP ಯಲ್ಲಿ ಪದಾಧಿಕಾರಿನೂ ಅಲ್ಲ. ಈಗ ರಾಜಸ್ಥಾನದ ಅಲ್ಲಿನ ಸ್ಥಳೀಯ ಪತ್ರಕರ್ತರು ಅವರ ಬಳಿ ಕುಟುಕುವ ಪ್ರಶ್ನೆ ಕೇಳಿದ್ರೆ ಅದೇ ಸ್ಮೃತಿ ಇರಾನಿಗೆ ಸಿಟ್ಟು ಬರಲ್ಲ, ನಗನಗ್ತಾನೆ ಅವರು ಉತ್ತರಿಸ್ತಾರೆ. ಆದರೆ ಆ ನಗು, ವಿನಯ ಎಲ್ಲವೂ ಅಧಿಕಾರ ಕಳ್ಕೊಂಡ ಬಳಿಕದ್ದು ಅನ್ನೋದು ಗಮನಾರ್ಹ. Smriti Irani ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಾಹುಲ್ ಗಾಂಧಿಯವರ ವಿರುದ್ಧ ಸೋತ್ರು. ಆಗ್ಲೂ ಅವರನ್ನ ಕ್ಯಾಬಿನೆಟ್ ಸಚಿವೆಯನ್ನಾಗಿ ನೇಮಿಸಲಾಯಿತು. ಅವರು ಮಾನವ ಸಂಪನ್ಮೂಲ ಸಚಿವೆ ಆದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Smriti Irani ಅಮೇಥಿಯಲ್ಲಿ ರಾಹುಲ್ ಗಾಂಧಿಯನ್ನ ಸೋಲ್ಸಿದ್ರು. ಅಚ್ಚರಿಯ ಮಾತೇ ಇರಲಿಲ್ಲ, ಅವರಿಗೆ ಸಂಪುಟದಲ್ಲಿ ಸ್ಥಾನ ನೀಡಲಾಯಿತು. ಕಳೆದ ಚುನಾವಣೆಯಲ್ಲಿ ಅವರು ಕಾಂಗ್ರೆಸ್ನ ಕಿಶೋರ್ ಲಾಲ್ ಶರ್ಮಾ ಅವರ ವಿರುದ್ಧ ಸೋತ್ರು. ಅದಾಗಿ ಒಂದು ವರ್ಷ ಕಳೆದಿದೆ, ಇನ್ನೂ ಯಾವುದೇ ಹುದ್ದೆಯನ್ನ ನೀಡಲಾಗಿಲ್ಲ. ರಾಜ್ಯಸಭೆಗೆ ಪ್ರವೇಶ ಪಡೆಯುವ ಅವಕಾಶ ಇಲ್ಲ. BJP ಸಂಘಟನೆಯಲ್ಲಿ ಅವರಿಗಾಗಿ ಯಾವುದೇ ದೊಡ್ಡ ಹುದ್ದೆ ಇಲ್ಲ. ಈಗ ಪದವಿಯಲ್ಲಿಲ್ಲದ ಅವರನ್ನ ಕುಟುಕೋರು ಜಾಸ್ತಿ ಆಗಿದ್ದಾರೆ.
Smriti Irani ಅಂಥವನ್ನೆಲ್ಲ ಸಹಿಸಿಕೊಳ್ತಾನೇ ಇದ್ದಾರೆ. ರಾಜಸ್ಥಾನದಲ್ಲಿ ಪ್ರಶ್ನೆ ಎದುರಾದಾಗಲೂ ಅವರು ನಗ್ತಾನೇ ಇದ್ರು. ಮತ್ತವರು ಇದ್ದಕ್ಕಿದ್ದಂತೆ ಸಚಿನ್ ತೆಂಡೂಲ್ಕರ್ ಅವರ ಉದಾಹರಣೆಯನ್ನ ತಂದ್ರು. ಕ್ರಿಕೆಟ್ನಲ್ಲಿ ಸಚಿನ್ ತೆಂಡೂಲ್ಕರ್ ಅವರಂತೇನೆ ಅವರು ಕ್ರೀಸ್ನಲ್ಲಿರ್ಲಿ ಅಥವಾ ಬೆಂಚ್ನಲ್ಲಿರ್ಲಿ ಅವರ ಸಾಧನೆಯನ್ನ ನಿರಾಕರಿಸೋಕಾಗೋದಿಲ್ಲ ಅಂತ ಹೇಳಿದ್ರು. ಜೊತೆಗೆ ಯಾವ ಆಟಗಾರನನ್ನ ಯಾವಾಗ ಮೈದಾನಕ್ಕೆ ಇಳಿಸ್ಬೇಕು ಅಂತ ಡಿಸೈಡ್ ಮಾಡೋದು ಕ್ಯಾಪ್ಟನ್ ಅಂತಾನೂ ಸೇರಿಸಿದ್ರು. ಹೀಗೆ ಹೇಳೋ ಮೂಲಕ Smriti Irani Modi ಅವರಿಗೆ ಸಂದೇಶವನ್ನ ಮುಟ್ಟಿಸ್ತಿದ್ದಾರ. ದಯವಿಟ್ಟು ನನ್ನನ್ನು ಮರಿಬೇಡಿ, ನಾನು ಸಚಿನ್ ತೆಂಡೂಲ್ಕರ್ ಹಾಗೆ ನನ್ನ ಪ್ರತಿಭೆ ಮರೆಯೋಕ್ ಸಾಧ್ಯ ಇಲ್ಲ ಅಂತ ಅವರು ಹೇಳ್ತಿದ್ದಾರ.
मैं पच्चीस साल से भारतीय जनता पार्टी में पदाधिकारी अथवा सामान्य कार्यकर्ता के रूप में काम कर रही हूँ। पच्चीस साल पहले आप जहाँ बैठे हैं आज कैमरे के पीछे, वहाँ मैं बैठती हूँ। तो मेरे जीवन के अनुभव कई हैं। मैं अभी पचास साल की भी नहीं हुई, तो जीवन बहुत लंबा, प्रभु की अगर इच्छा रही तो है।
नहीं, पर ये क्या ठीक है क्या कि कांग्रेस से आके BJP में आ जाए, उसको मंत्री बना दिया जाए?
लेकिन तीन बार की तीन बार की मैं सांसद हूँ, पांच अलग अलग विभागों की मैं मंत्री रह चुकी हूँ। मैं राष्ट्र के इतिहास में पहली महिला मंत्री शिक्षा की कैबिनेट रैंक, टेक्सटाइल की कैबिनेट रैंक, और मेरा ये मानना है कि पार्टी का नेतृत्व निर्धारित करता है। जैसे कि मैच में ना, क्रिकेटर में जो आप देखते हैं श्रृंखला में कौन सा बैट्समैन कब खेलेगा, ये सब कैप्टन निर्धारित करता है।
मतलब तीन महीने और पच्चीस साल तीन तीन महीने पहले आए।
मेरा इतना मानना है कि अगर आपका तेंदुलकर क्रीज पे बैठा हो या बेंच पे बैठा हो, उसकी उपलब्धि और उसके टैलेंट को नकारा नहीं जा सकता। लेकिन कैप्टन कौन सी पारी खिलवाता है, कौन सी श्रृंखला में खिलवाता है, ये कैप्टन का अधिकार है। मैं अपना सत्ताईस साल पुराना स्टिंगर वाला इतिहास नहीं भूलूंगी <laughs> क्योंकि मैं सवाल पूछती थी इसलिए मुझे याद है।
Smriti ಇರಾನಿಗೆ ಈಗ Amit Shah, ನರೇಂದ್ರ Modi ಅವರ ಕಡೆಯಿಂದ ಯಾವುದೇ ಭರವಸೆ ಉಳಿದಿಲ್ಲ. BJP ಯ ಹೊಸ ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗ್ಲಿದ್ದಾರೆ ಅನ್ನೋ ಬಗ್ಗೆ ಬಹುಶಃ ಅವರ ರಾಜಕೀಯ ಭವಿಷ್ಯ ನಿಂತಿದೆಯಾ ನೋಡಬೇಕು. ಸದ್ಯಕ್ಕಂತೂ Modi ಅವರು ಎರಡೆರಡು ಊರುಗೋಲಿನ ಸಹಾಯದಿಂದ ಸರ್ಕಾರ ಮುನ್ನಡೆಸ್ತಿದ್ದಾರೆ. ಅಲ್ಲಿ ಚಂದ್ರಬಾಬು ನಾಯ್ಡು ಕಡೆಯವರಿಗೆ, ನಿತೀಶ್ ಕುಮಾರ್ ಅವರ ಜನರಿಗೆ, ಹಾಗೆ ಏಕನಾಥ್ ಶಿಂದೆ ಅವರ ಜನರಿಗೆ ಜಾಗ ಕೊಡೋದ್ರಲ್ಲೇ ಆಗೋಗಿದೆ. ಇನ್ನು ಶರದ್ ಪವಾರ್ ತಮ್ಮ ಎಂಟು ಸಂಸದರೊಂದಿಗೆ ಸೇರಿದ್ರೆ ಸುಪ್ರಿಯಾ ಸುಳೆ ಅವರಿಗೆ ಜಾಗ ನೀಡಬೇಕಾಗತ್ತೆ. ಹಾಗಾಗಿ Modi ಅವರ ಸಂಪುಟದಲ್ಲಿ ಸಚಿವೆ ಆಗುವ ಅಥವಾ ಸರ್ಕಾರದಲ್ಲಿ ಭಾಗಿಯಾಗುವ ವಿಷಯದಲ್ಲಿ Smriti Irani ಅವರ ಆಟ ಮುಗ್ದಿದೆ. ಸಚಿನ್ ತೆಂಡೂಲ್ಕರ್ ಬದಲಿಗೆ Smriti Irani ತಮ್ಮನ್ನ ವಿರಾಟ್ ಕೊಹ್ಲಿ ಜೊತೆ ಹೋಲಿಸ್ಕೊಳ್ಬೇಕಿತ್ತು, ಹೀಗಂತ ಪತ್ರಕರ್ತ ವಿಜಯ್ ವಿದ್ರೋಹಿ ಹೇಳಿದ್ದಾರೆ. ಯಾಕಂದ್ರೆ ಸಚಿನ್ ತೆಂಡೂಲ್ಕರ್ ನಿವೃತ್ತರಾದ್ರು, ಆದ್ರೆ ಯಾರೂ ಅವರನ್ನ ಯಾಕೆ ಅಂತ ಕೇಳಲಿಲ್ಲ. ಕಾರಣ, ಸಚಿನ್ ತೆಂಡೂಲ್ಕರ್ ನಿವೃತ್ತಿ ಹೊಂದಿದ್ದೇ ಸ್ವಲ್ಪ ತಡ ಆಗಿತ್ತು. ಆದ್ರೆ ವಿರಾಟ್ ಕೊಹ್ಲಿ ಟೆಸ್ಟ್ ಕ್ರಿಕೆಟ್ನಿಂದ ನಿವೃತ್ತಿ ಹೊಂದೋ ಬಗ್ಗೆ ಮಾತಾಡಿದಾಗ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಆಘಾತಕ್ಕೊಳಗಾಯಿತು. ಅವರು ವಿರಾಟ್ ಕೊಹ್ಲಿಗೆ ಕನಿಷ್ಠ ಇಂಗ್ಲೆಂಡ್ ಸರಣಿಯನ್ನಾದ್ರೂ ಆಡುವಂತೆ ಹೇಳಿದ್ರು. Smriti Irani ಕಳೆದ ಒಂದು ವರ್ಷದಿಂದ ವನವಾಸ ಜೀವನ ನಡೆಸ್ತಿರೋರಂತೆ ರಾಜಕೀಯದಲ್ಲಿ ಬದಿಗೆ ಸರಿದು ನಿಲ್ಲಬೇಕಾಗಿದೆ ಮತ್ತು ಅವರೀಗ ತಮ್ಮನ್ನ ತಾವು ಸಚಿನ್ ತೆಂಡೂಲ್ಕರ್ ಅಂತ ಬಿಂಬಿಸ್ತಿದ್ದಾರೆ. ಆದ್ರೆ ಇಂದಿನ BJP ಯ ದೃಷ್ಟಿಯಲ್ಲಿ Smriti Irani ಅವರಿಗೆ ಯಾವುದೇ ಹುದ್ದೆ ಇಲ್ಲ. ಅವರು ಕೆಲವೆಡೆ ಪತ್ರಿಕಾಗೋಷ್ಠಿಯಲ್ಲಿ ಕಾಣಿಸ್ಕೊಳ್ತಿದ್ದಾರೆ, ಕೆಲವೆಡೆ ಪ್ರಚಾರದಲ್ಲೂ ಕಾಣಿಸ್ಕೊಂಡ್ರು. ಅಷ್ಟಾದ್ರೂ ರಾಜಕೀಯದಲ್ಲಿ Smriti ಇರಾನಿಯನ್ನ ಈಗ ಯಾರೂ ಕೇಳೋರಿಲ್ಲ. ಹಾಗಂತ ರಾಜಕೀಯದಲ್ಲಿ ಯಾವುದೂ ಶಾಶ್ವತ ಅಲ್ಲ.
ಇವತ್ತು ತೆರೆಮರೆಗೆ ಸರಿದವರು ನಾಳೆ ಮತ್ತೆ ತೆರೆ ಮೇಲೆ ಮಿಂಚಲೂಬಹುದು. ಈಗ ಮಿಂಚ್ತಿರೋರು ನಾಳೆ ತೆರೆಮರೆಗೆ ಸರಿದು ಹೋಗ್ಲೂಬಹುದು. ರಾಜಕೀಯದಲ್ಲಿ ಕೆಲಸ ಕಳ್ಕೊಂಡಿರುವ Smriti Irani ಅವರು ಮನೋರಂಜನಾ ಜಗತ್ತಿಗೆ ಮರಳ್ತಾರ? ಈಗಲೇ ಆ ಬಗ್ಗೆ ಹೇಳೋದು ಕಷ್ಟ. ಯಾಕಂದ್ರೆ ಅವರಿಗೆ ಇನ್ನೂ ರಾಜಕೀಯದಲ್ಲಿ ಮಿಂಚುವ ಬಯಕೆ ಬತ್ತಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.